Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾವು ಶುಂಠಿಯ ಉಪಯೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಕೆಲವೊಂದು ಆಹಾರಗಳನ್ನು ಶುಂಠಿ ಇಲ್ಲದೆ ತಯಾರಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಾಗೆ ಕೆಲವೊಂದು ಕಷಾಯವನ್ನು ಮಾಡುವಾಗ ಕೂಡ ಶುಂಠಿಯನ್ನು ನಾವು ತುಂಬ ಯೂಸ್ ಮಾಡ್ತೀವಿ. ಇದನ್ನು ಹೊರತು ನಾವು ಶುಂಠಿಯನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನೆಲ್ಲ ಉಪಯೋಗ ಆಗುತ್ತೆ ಅಂತ ಹೇಳಿ ನೋಡೋಣ. ಮೊದಲನೇದಾಗಿ ಶುಂಠಿಯನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ನಮ್ಮ ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಹೊಟ್ಟೆಯ ಸಮಸ್ಯೆಗಳು, ಅಜೀರ್ಣದ ಸಮಸ್ಯೆಗಳು ಯಾವುದು ಬರದೆ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಿ ಆಗುತ್ತೆ. ಎರಡನೇದಾಗಿ ಶೀತ, ಕೆಮ್ಮು, ಜ್ವರಗಳಿಗೆ ನಾವು ಶುಂಠಿ ಕಷಾಯನ ಮಾಡೋದನ್ನು ನೀವು ಕೇಳೇ ಇರ್ತೀರ. ಸೊ ಶುಂಠಿಯ ಜೊತೆಗೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ತಿನ್ನೋದ್ರಿಂದ ಗಂಟ್ಲು ನೋವು, ಕೆಮ್ಮು, ಶೀತ ಇದೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಇನ್ನು ಹೃದಯದ ಆರೋಗ್ಯವನ್ನು ಕಾಪಾಡುವಲ್ಲಿ ಕೂಡ ಈ ಶುಂಠಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಶುಂಠಿಯನ್ನು ನಿಯಮಿತವಾಗಿ ತಿನ್ನೋದ್ರಿಂದ ರಕ್ತದ ಹರಿವು ಸುಧಾರಣೆಗೆ ಬರುತ್ತೆ. ಇದರಿಂದ ಆರೋಗ್ಯ ಸದಾ ಚೆನ್ನಾಗಿರುತ್ತೆ. ಇನ್ನು ಈ ಶುಂಠಿ ಮೈಕೈ ನೋವು, ತಲೆನೋವು, ಸ್ನಾಯು ನೋವಿಗೆ ಕೂಡ ಉಪಶಮನವನ್ನು ಮಾಡುವಂತಹ ಕೆಲಸವನ್ನು ಮಾಡುತ್ತೆ. ಇನ್ನು ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ಈ ಶುಂಠಿಯನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ಬೆಳಿಗ್ಗೆ ಆಗುವಂಥ ಸುಸ್ತು ಮತ್ತು ವಾಂತಿ ಕಡಿಮೆ ಮಾಡೋದಕ್ಕೆ ಈ ಒಂದು ಶುಂಠಿ ಸಹಾಯವನ್ನು ಮಾಡುತ್ತೆ. ಸಂಧಿ ನೋವಿಗೂ ಕೂಡ ಇದು ರಾಮಬಾಣ ಅಂತ ಹೇಳಿದರೂ ತಪ್ಪಾಗಲ್ಲ. ದೇಹಕ್ಕೆ ಇಮ್ಯುನಿಟಿ ಪವರನ್ನು ಹೆಚ್ಚಿಸಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಲ್ಲಿ ಈ ಒಂದು ಶುಂಠಿ ಪ್ರಮುಖವನ್ನು ಪಾತ್ರ ವಹಿಸಿದೆ ಅಂತ ಹೇಳಿದರೂ ತಪ್ಪಾಗಲ್ಲ. ಇನ್ನು ನಮಗೆ ಸ್ವಲ್ಪ ಊಟ ಮಾಡೋಳಗೆ ಹೊಟ್ಟೆ ತುಂಬತ್ತೆ ಅಥವಾ ನಂಗೆ ಹಸಿವೇ ಆಗಲ್ಲ ಅಂತ ಹೇಳೋರು ಊಟಕ್ಕೂ ಮುಂಚೆ ಸ್ವಲ್ಪ ಶುಂಠಿಯನ್ನು ತಿನ್ನೋದ್ರಿಂದ, ಹಸಿ ಶುಂಠಿಯನ್ನು ತಿನ್ನೋದ್ರಿಂದ ನಮಗೆ ಹಸಿವು ಹೆಚ್ಚಾಗತ್ತೆ. ಇನ್ನು ಡಯಾಬಿಟಿಸ್ ರೋಗಿಗಳು ನಿಯಮಿತವಾಗಿ ಈ ಒಂದು ಶುಂಠಿಯನ್ನು ಸೇವಿಸ್ತಾ ಬಂದರೆ ಅವರ ಶುಗರ್ ಲೆವೆಲ್ ಕೂಡ ಕಂಟ್ರೋಲಿಗೆ ಬರುತ್ತೆ ಅಂತ ಹೇಳಬಹುದು. ಇನ್ನು ಈ ಶುಂಠಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿ ಇರೋದ್ರಿಂದ ದೇಹದಲ್ಲಿರುವಂಥ ವಿಷಕಾರಿ ಅಂಶಗಳನ್ನು ಹೊರಹಾಕಿ ನಮಗೆ ಶಕ್ತಿಯನ್ನು ಕೊಡುವಲ್ಲಿ ಇದು ತುಂಬ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಇನ್ನು ಇದನ್ನು ನಾವು ಹಲವಾರು ರೀತಿಯಲ್ಲಿ ಯೂಸ್ ಮಾಡ್ತೀವಿ. ನಾನ್ ವೆಜ್ ಅಡುಗೆ ಮಾಡುವಾಗ ನಮಗೆ ಶುಂಠಿ ಅವಶ್ಯಕವಾಗಿ ಬೇಕೇ ಬೇಕು. ಕಷಾಯ ಮಾಡುವಾಗ ಶುಂಠಿ ಇಲ್ಲದೆ ಕಷಾಯವನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇದೇ ಥರ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಕೆಲವೊಂದು ಆಹಾರವನ್ನು ತಯಾರಿಸುವಲ್ಲಿ ಶುಂಠಿ ಬಹು ಪ್ರಮುಖವಾದ ಪಾತ್ರವನ್ನು ವಹಿಸಿದೆ ಅಂತ ಹೇಳಿದರೂ ತಪ್ಪಾಗಲ್ಲ. ಇನ್ನು ಒಣ ಶುಂಠಿಗೂ ಹಸಿ ಶುಂಠಿಗೂ ಏನು ವ್ಯತ್ಯಾಸ ಇದೆ ಅಂತ ನೀವು ಕೇಳೋದಾದರೆ, ಹಸಿ ಶುಂಠಿ ನಮ್ಮ ದಿನನಿತ್ಯ ಸೇವನೆಗೆ ಯೂಸ್ ಆಗುತ್ತೆ. ಒಣ ಶುಂಠಿ ವಿಶೇಷವಾಗಿ ಔಷಧಿಗಳಿಗೆ ಉಪಯೋಗಕ್ಕೆ ಬರುತ್ತೆ. ಅದು ಅಡುಗೆಗಳಿಗೆ ಯೂಸ್ ಮಾಡೋದಕ್ಕೆ ಆಗಲ್ಲ. ಸೊ ಶುಂಠಿ ಹಸಿಯಾಗಿದ್ದರೆ ಮಾತ್ರ ಅದನ್ನು ನಾವು ಅಡುಗೆಗಳಲ್ಲಿ ಬಳಸ್ಕೋಬೋದು. ಅದೇನಾದರೂ ಒಣಗಿದ್ರೆ ಅದನ್ನು ವಿಶೇಷವಾಗಿ ಔಷಧಿಯನ್ನು ಔಷಧಿಗಳಲ್ಲಿ ಬಳಸೋದಕ್ಕೆ ಮಾತ್ರ ಸಾಧ್ಯ ಆಗುತ್ತೆ. ಆಯುರ್ವೇದಿಕ್ನಲ್ಲಿ ಒಣ ಶುಂಠಿಯನ್ನು ತುಂಬ ಬಳಸ್ತಾರೆ. ಇದಿಷ್ಟು ಶುಂಠಿಯ ಉಪಯೋಗ ಆಗಿತ್ತು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.